ರಾಜ್ಯದಲ್ಲಿ ಹಾಲಿನ ದರ ಹೆಚ್ಚಳ ಕುರಿತು ಶರತ್ ಬಚ್ಚೇಗೌಡರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಹಾಲಿನ ದರ ಹೆಚ್ಚಳವಾಗಿಲ್ಲ, ಸಹಜವಾಗಿ ಮಳೆಗಾಲ ಈಗ ಶುರುವಾಗಿದೆ. ಹಸಿರು ಮೇವು ಅಧಿಕವಾಗಿ ಸಿಗೋದ್ರಿಂದ ಹಸುಗಳು ಹಾಲು ಹೆಚ್ಚು ನೀಡ್ತಿವೆ. ರೈತರಿಂದ ಸಂಪೂರ್ಣ ಹಾಲು ತಗೊಳ್ಳೋ ನಿಟ್ಟಿನಲ್ಲಿ ಇದ್ದೇವೆ. ನಾವು ಒಂದು ಲೀಟರ್ನಲ್ಲಿ ಐವತ್ತು ಎಂಎಲ್ ಜಾಸ್ತಿ ಕೊಡ್ತಿದ್ದೀವಿ. ಅದರ ಆಧಾರದ ಮೇಲೆ ಎರಡು ರೂಪಾಯಿ ತಗೊಳ್ತಿರೋದು. ದರ ಜಾಸ್ತಿ ಆಗಿಲ್ಲ. ಬಿಜೆಪಿ ಅವರಿಗೆ ಲೆಕ್ಕ ಹಾಕೋದು ಬರೋದಿಲ್ಲ. ರೈತರ ಬಗ್ಗೆ ನಾವು ಕಾಳಜಿ ತೋರಿಸುತ್ತಿರೋದಕ್ಕೆ ಇನ್ನೂ ಅವರು ನಮ್ಮನ್ನ ಮೆಚ್ಚಿಕೊಳ್ಬೇಕು. ಇನ್ನು ಪೆಟ್ರೋಲ್ ಡೀಸೆಲ್ ವಿಚಾರವಾಗಿ ಫಸ್ಟ್ ಮೋದಿ ಅವರು ಕಡಿಮೆ ಮಾಡ್ಲಿ, ಆಮೇಲೆ ಮಾತಾಡ್ಲಿ. ಇನ್ನ ಎಂಪಿಗಳು ಮೋದಿ ಅವರ ಹತ್ರ ಹೋಗಿ ಕರ್ನಾಟಕದ ಮೇಲೆ ತುಂಬಾ ಕಾಳಜಿ ಇದೆಯಲ್ವಾ, ನಮಗೆ ಕಡಿಮೆ ಮಾಡಿ ಕೊಡಿ ಅಂತ ಕೇಳಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ವೇದಿಕೆಯಲ್ಲಿ ಹಾಜರಿರುವಂತಹ ಹೊಸಕೋಟೆ ಕ್ಷೇತ್ರದ ಶಾಸಕರು ಹಾಗೂ ಕಿಯೋನಿಕ್ಸ್ ಅಧ್ಯಕ್ಷರಾದಂತಹ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡ ಸರ್ ಅವರೇ, ಜಿಲ್ಲಾಧಿಕಾರಿಗಳೇ, ಸಂಪರ್ಕ ಸಭೆ ಅಥವಾ ಜನಸ್ಪಂದನದ ಬಗ್ಗೆ ವಿಶೇಷತೆಯನ್ನು ಹಾಗೂ ಮಹತ್ವವನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ತಾವು ಇದರ ಉದ್ದೇಶ ಒಂದೇ ಒಂದು, ನಾನು ಇನ್ನೂ ಒಂದು ಅದಕ್ಕೆ ಆಡ್ ಮಾಡಕ್ಕೆ ಬಯಸ್ತಾ, ನೀವು ಅರ್ಜಿಗಳು ಇಟ್ಕೊಂಡು ನಮ್ಮ ಕಚೇರಿಗಳ ಹತ್ರ ಬರ್ತೀರಾ, ಇದು ನಮ್ಗೆ ಕೆಲಸ ಆಗಿಲ್ಲ ಮಾಡಿ ಅಂತ. ಆದ್ರೆ ಇಡೀ ಸರ್ಕಾರನೇ ಇಲ್ಲಿ ಇದ್ದಾರೆ, ಹೋಬಳಿ ಮಟ್ಟದ ಅಧಿಕಾರಿಗಳು ಸಹ ಇಲ್ಲಿದ್ದಾರೆ. ಸೊ ಅದೇ ಸರ್ಕಾರ ಜನರ ಬಳಿ ಬರೋದನ್ನೇ ಜನಸ್ಪಂದನ ಅಂತ ಹೇಳ್ತಾರೆ. ಈ ಸರ್ಕಾರದ ಒಂದು ವಿಶೇಷತೆ ನಾವು ಪ್ರತಿ ತಿಂಗಳು ಮಾಡ್ಕೊಂಡು ಬರ್ತಾ ಇದೀವಿ. ನಾವು ಪರಿಹಾರನೂ ಸಹ ಕೆಲವಕ್ಕೆ ಕಂಡ್ಕೊಂಡಿದೀವಿ, ಕೆಲವು ಆಗದೆ ಇರೋದನ್ನ ಈಗಾಗ್ಲೇ ಹೇಳ್ದಂಗೆ ನ್ಯಾಯಾಲಯದಲ್ಲಿ ಪ್ರಕರಣ ಇರಬಹುದು ಅಥವಾ ಬೇರೆ ಇನ್ಯಾವುದೇ ಕಾರಣಗಳಿಂದ ಕಾನೂನು ತೊಡಕಿದ್ರೆ ಅದನ್ನ.
ರೈತರ ಮೊಗದಲ್ಲಿ ಮಂದಹಾಸವನ್ನು ನೋಡುತ್ತಿದ್ದೇವೆ. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣುತ್ತಾ ಜನ ಮೆಚ್ಚಿದ ಜನಪ್ರತಿನಿಧಿಗಳ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ.
ಹೋಗ್ತಾ ಇಲ್ಲ.
ಬೆ
ಪೆಟ್ರೋಲ್ ಬೆಲೆ ಏರಿಕೆಯ ಸಂದರ್ಭದಲ್ಲಿ ಹಾಲಿನ ದರ ಹೆಚ್ಚಳ ಅವಶ್ಯಕತೆ ಇತ್ತಾ?
ಹಾಲಿನ ದರ ಹೆಚ್ಚಳ ಅಂತ ಯಾರು ಹೇಳಿದ್ದಾರೆ? ಯಾವ ರೀತಿ ತಪ್ಪು ಮಾಹಿತಿ ಇದು ಹರಡ್ತಾ ಇರೋದು? ಹಾಲಿನ ದರ ಜಾಸ್ತಿ ಆಗಿಲ್ಲ. ಸಹಜವಾಗಿ ಇವಾಗ ಮಳೆಗಾಲ ಪ್ರಾರಂಭ ಆಗಿದೆ. ಮಳೆಗಾಲ ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಹಸಿ ಮೇವು ನಿಮಗೆ ಜಾಸ್ತಿ ಸಿಗುತ್ತೆ. ಹಸಿ ಮೇವು ಹಸಿ ಮೇವು ಸಿಕ್ಕಿದಾಗ, ಹಸುಗಳಿಗೆ ಹಸಿ ಮೇವು ಹಾಕಿದಾಗ ಸಾಮಾನ್ಯವಾಗಿ ಹಾಲೇನು ಕರಿತಾ ಇದ್ದಿದ್ದು ಒಂದು ಲೀಟ್ರ್ ಹಸು ಹಾಲಿದ್ರೆ ಎರಡು ಲೀಟ್ರ್ ಕರೀತದೆ. ರೈತರ ಹತ್ರ ನಾವು ಅವರು ಕರೆದಂಥ ಹಾಲನ್ನ ಪೂರ್ಣ ಪ್ರಮಾಣದಲ್ಲಿ ತಗೋಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾ ಇದೀವೋ ಇಲ್ಲ ಲೀಟ್ರಿಗೆ, ಅದರ ಆಧಾರದ ಮೇಲೆ ತಾನೇ ಎರಡು ರೂಪಾಯಿ ಜಾಸ್ತಿ ಕೊಡ್ತಿರೋದು. ದರ ಜಾಸ್ತಿ ಆಯಿತಾ? ಲೆಕ್ಕ ಹಾಕಕ್ಕೆ ಬರಲ್ಲ ರೀ ಬಿ ಜೆ ಪಿ ಅವ್ರಿಗೆ. ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾ ಇದೀವಿ, ಎರಡು ರೂಪಾಯಿ ಜಾಸ್ತಿ ತೊಗೋತಾ ಇದೀವಿ. ಎಲ್ಲಿ ಜಾಸ್ತಿ ಆಯ್ತು ಹಾಲಿನ ಬೆಲೆ?
ನೇರವಾಗಿ ಅವ್ರು ಹೇಳ್ಬೇಕು ನಮಗೆ ಹೆಂಗಾಯಿತು ಹಾಲಿನ ಬೆಲೆ ಜಾಸ್ತಿ. ಇನ್ನು ನಾವು ರೈತರ ಪರವಾಗಿ ಕಾಳಜಿ ತೋರಿಸಿ ಅವರು ಬೆಳೆದಂಥ ಅಥವಾ ಅವರು ಪ್ರೊಡ್ಯೂಸ್ ಮಾಡಿದಂಥ ಪೂರ್ತಿ ಹಾಲನ್ನ ಸ್ವೀಕಾರ ಮಾಡ್ತಾ ಇರ್ತಕ್ಕಂಥದ್ದನ್ನು ನಮ್ಗೆ ಅವರು ಮೆಚ್ಚಬೇಕು. ಹೈನುಗಾರಿಕೆಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ, ಹತ್ತು ಹಸು ಕಟ್ಟಿದ್ದವರು ಐದು ಹಸುಗೆ ಬಂದವರು, ಐದು ಹಸು ಕಟ್ಟಿದವರು ಎರಡು ಹಸುಗೆ ಬಂದವರು, ಎರಡು ಹಸು ಇರೋರು ಮಾರ್ಕೊಂಡಿದ್ದಾರೆ. ಅದನ್ನು ನಾವು ಪ್ರೋತ್ಸಾಹ ಕೊಡಬೇಕು ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಗ್ರಾಹಕರಿಗೂ ಐವತ್ತು ಎಮ್ ಎಲ್ ಜಾಸ್ತಿ ಕೊಡ್ತಾ ಇದ್ದೀವಿ, ರೈತರ ಹತ್ರಿಂದನೂ ಕೂಡ ಇನ್ನೂ ಜಾಸ್ತಿ ಹಾಲನ್ನ ನಾವು ಸ್ವೀಕಾರ ಮಾಡ್ಕೋತಾ ಇದ್ದೀವಿ. ಇದು ನಿಜವಾಗ್ಲೂ ಶ್ಲಾಘನೀಯವಾದಂಥ ಒಂದು ಬೆಳವಣಿಗೆ. ಮತ್ತು ಪೆಟ್ರೋಲ್ ಡೀಸೆಲ್ದು ಮೋದಿಯವ್ರು ಮೊದಲು ಕಡಿಮೆ ಮಾಡಲಿ, ಆಮೇಲೆ ಇವ್ರು ಮಾತಾಡಲಿ. ಫಸ್ಟು ಇವ್ರಿಗೆ ಇಷ್ಟು ಕಾಳಜಿ ಇದೆಯಲ್ಲ ಪೆಟ್ರೋಲ್ ಡೀಸೆಲ್ ಬಗ್ಗೆ, ಕೇಂದ್ರನ ಇವತ್ತು ಜಾಸ್ತಿ ಟ್ಯಾಕ್ಸ್ ಆಗ್ತಾ ಇರೋದು, ರಾಜ್ಯನ ಜಾಸ್ತಿ ಸೆಸ್ ಆಗ್ತಾ ಇರೋದು. ಅವರು ಒಂದು ನಿಯೋಗ ಕಟ್ಕೊಂಡು ಎಂ ಪಿಗಳು ಇದ್ದಾರೆ, ಎಲ್ಲರೂ ಹೋಗ್ಬಿಟ್ಟು ಡೆಲ್ಲಿಗೆ ಮೋದಿಯವ್ರಿಗೆ ಕರ್ನಾಟಕದ ರಾಜ್ಯದ ಬಗ್ಗೆ ಜಾಸ್ತಿ ಕಾಳಜಿ ಇದೆ ನಮಗೆ, ಕಡಿಮೆ ಮಾಡಿಕೊಡಿ, ವಿಶೇಷವಾಗಿ ಗುಜರಾತಲ್ಲಿ ನೀವು ಹೆಂಗೆ ಮಾಡಿದ್ದೀರಾ, ಮಹಾರಾಷ್ಟ್ರಲ್ಲಿ ಹೆಂಗಿದೆ, ಅಲ್ಲೆಲ್ಲ ಯಾವ ಥರ ಇದೆ ಆ ಥರ ನಮಗೂ ಮಾಡಿಕೊಡಿ ಅಂತ ಹೋಗ್ಬಿಟ್ಟು ಕಡಿಮೆ ಮಾಡಿಸ್ಕೊಂಡು ಕೇಂದ್ರದಿಂದ ಬರಲಿ ಬಿ ಜೆ ಪಿಯವರು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.